ಇದನ್ನು ಈ ಸುದ್ದಿಗೋಷ್ಠಿ ಕರೆಯಲು ಮುಖ್ಯ ಉದ್ದೇಶ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾಯಕರಾದಂಥ ಕೋಲಾರ ಜನಪ್ರಿಯ ಶಾಸಕರಾದಂಥ ನಮ್ಮ ಕೊತ್ತೂರು ಮಂಜಣ್ಣನವರ ಸಹಕಾರದೊಂದಿಗೆ ಮತ್ತು ನಮ್ಮ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಮತ್ತು ಕಾರ್ಯಕರ್ತರ ಸಹಕಾರದೊಂದಿಗೆ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲು ನಾವು ಈ ದಿನ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಮೊಟ್ಟ ಮೊದಲನೇದಾಗಿ ಗ್ಯಾರಂಟಿ ಸಮಿತಿಯ ಅನುಷ್ಠಾನ ಸಮಿತಿಯ ನಮ್ಮ ಕೊತ್ತೂರು ಮಂಜಣ್ಣವರ ಸಹಕಾರದೊಂದಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರದೊಂದಿಗೆ ಉಮಾಶಂಕರಣ್ಣನವರನ್ನ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದೇವೆ. ಮತ್ತು ಹದಿನಾಲ್ಕು ಜನ ಅಲ್ಲ, ಹದಿನಾಲ್ಕು ಜನ ಸದಸ್ಯರುಗಳನ್ನು ಸಹ ಘೋಷಣೆ ಮಾಡಿದ್ದಾರೆ ಮತ್ತು ಸರ್ಕಾರದಿಂದ ಆದೇಶವನ್ನು ಸಹ ನೀಡಿದ್ದಾರೆ. ನಾವು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಫೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ನಮ್ಮ ಮಲ್ನಾಯಕನಲ್ಲಿ ಹೋಗುವ ರಸ್ತೆಯಲ್ಲಿ ಮುಲ್ಬಾಗಲ್ ಟೌನಲ್ಲೇ ಉದ್ಯೋಗ ಮೇಳವನ್ನು ಮಾಡಲು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದ್ದೀವಿ. ನಾವು ಉತ್ತಮ ಸಮಾಜ ನಿರ್ಮಾಣ ಮಾಡೋಕ್ಕೆ ಯುವಕ ಯುವತಿಯರಿಗೆ ಜೀವನಕ್ಕೆ ಉದ್ಯೋಗ ಮಾಡಲು ಒಂದು ಅವಕಾಶ ಮಾಡಿಕೊಡಕ್ಕಾಗಿ ಮಾಹಿತಿ ಮತ್ತು ಮಹಿಳೆಯರ ಸಬಲ ಸಬಲೀಕರಣಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ಸುಮಾರು ಆಯೋಜನೆಗಳನ್ನು ಮಾಡ್ಕೊ ಮಾಡಬೇಕಂತ ನಾವು ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೀವಿ. ಆ ಯೋಜನೆಯಲ್ಲಿ ಈ ಉದ್ಯೋಗ ಮೇಳ ಕೂಡ ಒಂದು ಯೋಜನೆ. ನಾವು ನಾವು ಹಲವಾರು ಯೋಜನೆಗಳನ್ನು ಇಟ್ಕೊಂಡಿದ್ದೀವಿ.
ನಮ್ಮ ಉದ್ದೇಶ, ನಾವು ನಮ್ಮ ಮುಳಬಾಗಿಲಿನಲ್ಲಿ ಈಗ ನಿಮಗೆಲ್ಲ ಗೊತ್ತಿದೆ, ನಮ್ಮ ಮುಳಬಾಗಿಲು ಆಂಧ್ರ ಗಡಿಗೆ ಹೊಂದ್ಕೊಂಡಿದೆ. ಅಲ್ಲಿ ಹಳ್ಳಿಗಳಲ್ಲಿ ತುಂಬ ಬಡವರಿದ್ದಾರೆ. ಬಡತನ ರೇಖೆಗಿಂತ ಕೆಳಗಡೆ ಇವರು ತುಂಬಾ ಸುಮಾರು ಇದ್ದಾರೆ. ಉದ್ಯೋಗ ಬೇಕಾದ್ರೆ ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಲ್ಲಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರೆ. ಅಲ್ಲಿ ಪಿ ಜಿಗಳಲ್ಲಿ ಇರ್ತಾರೆ, ಇಲ್ಲ ಫ್ರೆಂಡ್ಸ್ ಹಾಸ್ಟೆಲ್ಗಳಲ್ಲೋ ಇಲ್ಲ ಫ್ರೆಂಡ್ಸ್ ರೂಮ್ಗಳಲ್ಲೋ ಎಲ್ಲೋ ಒಂದ್ ಕಡೆ ಇರ್ತಾರೆ. ಅಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ಹೋದ್ರೆ ಪೆಟ್ರೋಲ್ ಡೀಸೆಲ್ ದುಡ್ಡು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಖರ್ಚಾಗುತ್ತೆ. ಅವರು ಪಿ ಜಿಗಳಲ್ಲಿ ಇರೋದು ಒಂದು ಐದು ಸಾವಿರ ಆರು ಸಾವಿರ ಖರ್ಚಾಗುತ್ತೆ. ಇನ್ನು ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿಗೆ ತಿಂಗಳೆಲ್ಲ ದುಡಿಬೇಕು. ಆ ತಿಂಗಳೆಲ್ಲ ದುಡಿಲಿಲ್ಲ ಅಂತಂದ್ರೆ ಪಾಪ ಜೀವನ ನಡೆಯಲ್ಲ. ಅದಕ್ಕೋಸ್ಕರ ನಮ್ಮ ಮಂಜಣ್ಣನವರನ್ನು ಕೇಳಿದೆ ನಾನು, ನಮ್ಮ ಗಡಿಭಾಗದಲ್ಲಿ ತುಂಬಾ ಬಡವರಿದ್ದಾರೆ, ನೀವು ಕೋಲಾರದಲ್ಲಿ ಶಾಸಕರಿದ್ದೀರಾ, ನಿಮ್ಮ ಸುತ್ತಮುತ್ತಲಿರುವ ಕಂಪನಿಗಳನ್ನು ಸ್ವಲ್ಪ ಮಾತಾಡಿಬಿಟ್ಟು ನಮಗೆ ಸಪೋರ್ಟ್ ಮಾಡಿ ನಮಗೆ ಮುಳಬಾಗಿಲ ಜನಕ್ಕೆ ಉದ್ಯೋಗ ಕೊಡಿಸಲು ಒಂದು ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ, ಮುಳಬಾಗಿಲು ನನ್ನ ಎರಡು ಕಣ್ಣುಗಳಾದ್ರೆ ಮುಳಬಾಗಿಲು, ಕೋಲಾರ ನನ್ನ ಎರಡು ಕಣ್ಣುಗಳಾದ್ರೆ ಮುಳಬಾಗಿಲು ನನ್ನ ಹೃದಯ. ಮುಳಬಾಗಿಲಿಗೆ ನಾನು ಏನು ಬೇಕಾದರೂ ಮಾಡ ಮಾಡ್ತೀನಿ, ಅದು ಏನು ಮಾಡಬೇಕು ಅಂತ ಹೇಳಿ ಅಂತ ನನಗೆ ಒಂದು ಅವರು ಕೇಳಿದ್ರು. ನಾನು ನಿಮ್ಮ ಸುತ್ತ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇರುವಂತ, ನಿಮ್ಮ ವಿಧಾನಸಭಾ ಕ್ಷೇತ್ರದ ಇತಿಮಿತಿಯಲ್ಲಿರುವಂತ, ನಿಮ್ಮ ಮಾತು ಕೇಳುವಂತ ಕಂಪನಿಗಳು ಸುಮಾರು ಕಂಪನಿಗಳಿವೆ, ಅವ್ರ ಜೊತೆ ಮಾತುಕತೆ ಮಾಡಿ ನಾವು ಉದ್ಯೋಗ ಮೇಳ ಮೇಳ ಮಾಡಕ್ಕೆ ಅವರು ಪಾಲ್ಗೊಳ್ಳಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಮಂಜಣ್ಣ ನಾನು ಕೇಳಿದಾಗ ಅದ್ರ ಸಪೋರ್ಟ್ ಎಲ್ಲ ನನಗೆ ಮಾಡಿದ್ದಾರೆ. ಸಪೋರ್ಟ್ ಮಾಡಿ ಈ ಉದ್ಯೋಗ ಮೇಳದಲ್ಲಿ ಅವರು ಸಹ ಭಾಗವಹಿಸ್ ಭಾಗವಹಿಸ್ತಾರೆ. ಸುಮಾರು ಕಂಪನಿಗಳು. ಲಾಸ್ಟಲ್ಲಿ ನಾನು ನಿಮಗೆ ಯಾವ ಕಂಪನಿಗಳು ಬರ್ತವೆ ಏನಂತ ವಿವರ ಕೊಡ್ತೀನಿ. ಇದೇ ತರ ಮುಂದಿನ ದಿನಗಳಲ್ಲಿ ನಾವು ಸುಮಾರು ಯೋಜನೆಗಳನ್ನ ನಾವು ಇಟ್ಕೊಂಡಿದೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ಎಲ್ಲಾ ಮುಖಂಡರು ಕೂಡ ನನ್ನ ಜೊತೆ ನಿಂತು ಅದಕ್ಕೆ ಸಹಕಾರ ಕೊಡ್ತಾರೆ. ನಾವು ಒಂದ್ ಜೊತೆ ಒಂದ್ ಕಡೆ ಕೂತ್ಕೊಂಡು ಆ ಯೋಜನೆಗಳನ್ನು ಕೂಡ ಸಹ ನಾವು ರೂಪಿಸ್ಕೊಂಡಿದೆ. ನಾವು ಉದಾಹರಣೆಗೆ ಕೆಲವು ಕೆಲವು ಯೋಜನೆಗಳನ್ನು ನಾನು ಈ ದಿನ ನಮ್ಮ ಉದ್ಯೋಗದ ಮೇಲೆ ಜೊತೆಗೆ ಇನ್ನೂ ಕೆಲವು ಯೋಜನೆಗಳನ್ನು ನಾವು ಇಟ್ಕೊಂಡಿದೀವಿ. ಅದರಲ್ಲಿ ಕೆಲವು ಉದಾಹರಣೆ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಈ ಪಿ ಯು ಸಿ ಡಿಗ್ರಿ ಮಾಡಿ ಮನೆಗಳಲ್ಲಿ ಇರ್ತಾರೆ. ಪಿ ಯು ಸಿ ಮಾಡಿರುವಂತ ಮಕ್ಕಳಿಗೆ ನಾವು ಏನು ಉದ್ಯೋಗ ಮಾಡಿದ್ರು ಹೋದ್ರು ನಮ್ಗೆ ಸ್ಯಾಲ್ರಿ ಸಿಗಲ್ಲ ಜಾಸ್ತಿ, ಅದಕ್ಕೋಸ್ಕರ ಮನೆಯಲ್ಲಿ ಇರೋಣ ಅಂತ ಹೇಳ್ಬಿಟ್ಟು ಮನೆಗಳಲ್ಲಿ ಇರ್ತಾರೆ. ಅಲ್ಲಿ ವ್ಯವಸಾಯ ಮಾಡಿಕೊಂಡು ಅವ್ರ ಲೈಫು ಹಂಗೆ ಕಾಲ ಕಳೀತಾ ಇರ್ತಾರೆ. ಅಂತವ್ರಿಗೆ ಮೂರು ತಿಂಗಳು, ನಾಲ್ಕು ತಿಂಗಳು ಅಲ್ಪಾವಧಿಯ ಬ್ಯಾಂಕಿಂಗು ಟ್ರೈನಿಂಗ್ ಶಿಬಿರಗಳನ್ನು ಏರ್ಪಡಿಸ್ತೀವಿ. ಅದು ಬ್ಯಾಂಕಿಂಗ್ ಹೋಗೋಕ್ಕೆ, ಎಲ್ ಐ ಸಿಗಳಲ್ಲಿ, ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲದಕ್ಕೂ ಅವಶ್ ಅವಕಾಶ ಇರುತ್ತೆ. ಅಂಥ ಕಡೆ ಅಂಥವು ಇಲ್ಲಿ ಮು- ಅಲ್ಪಾವಧಿಯ ಟ್ರೈನಿಂಗ್ ಸೆಂಟರ್ಗಳನ್ನು ನಾವು ಶಿಬಿರವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿರುದ್ಯೋಗ ಮಕ್ಕಳು ಯಾರ್ಯಾರು ಯುವಕರಿದ್ದಾರೆ, ಅದನ್ನು ಮುಂದಿನ ದಿನಗಳಲ್ಲಿ ಅದು ಅವರು ಸದುಪಯೋಗ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡೋಕ್ಕೆ ಇದನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ಈ ಯೋಜನೆ ಮಾಡಲು ನಾವು ಇಟ್ಕೊಂಡಿದ್ದೀವಿ.